ಅಲ್ಲ ಮೇಡಮ್ ಅವರೇ,
ಹೇಳಿ ದೇವರಾಜ್ ಅವರೇ.
ಈಗ ಸಮಾನತೆ ಇರ್ಬೇಕು ಅಂತ ಹೇಳ್ತೀವಲ್ವಾ?
ಹ್ಮ್
ಸರ್ಕಾರದಲ್ಲಿ ಸಮಾನತೆ ಇರ್ಬೇಕು, ಇದಿರ್ಬೇಕು, ಆ ತರ ಈ ತರ ಅಂತ ಎಲ್ಲ ಹೇಳ್ತೀವಿ.
ಹ್ಮ್
ಫಸ್ಟ್ ಇಲ್ಲಿ ಪಾಠ ಮಾಡೋದಕ್ಕೆ ಮೇಷ್ಟ್ರುಗಳೇ ಇರಲ್ಲ. ಇರ್ತಕ್ಕಂಥ ಒಬ್ರು ಇಬ್ಬರು ಮೇಷ್ಟ್ರು ತಗೊಂಡೋಗಿ ಅಡಿಗೆ ಮಾಡ್ಕೊಂಡ್ ಬಿಡ್ತೀರಾ.
ಹ್ಮ್ ಹ್ಮ್
ಅಡಿಗೆ ಮಾಡೋರು ಯಾರು, ನೋಡ್ಕೊಳೋರು ಯಾರು, ಪಾಠ ಮಾಡೋರು ಯಾರು ಮೇಡಮ್ ಅವರೇ?
ಖಂಡಿತ ಖಂಡಿತ.
ಎಲ್ಲಾ ವ್ಯವಸ್ಥೆನೂ ಅಧ್ವಾನ ಮಾಡಿರ್ತೀರಾ. ಕರೆಕ್ಟ್ ಆಗಿ ವ್ಯವಸ್ಥೆ ಕೊಟ್ಟು ಸ್ಕೂಲ್ ಬೆಳಿಗ್ಗೆ ಒಂದು ಚಾನಲ್ ನೋಡಿದೆ, ಆ ಚಿತ್ರದುರ್ಗದ ಹತ್ರ 60 ವರ್ಷ ಆಯ್ತು ಒಂದು ಸ್ಕೂಲ್ ಬಿದ್ದೋಗ್ಬಿಟ್ಟೈತೆ.
ಹ್ಮ್ ಹ್ಮ್
ಮಕ್ಕಳು ನೀರು ಎತ್ತೋಯ್ತಿದ್ರು, ಕರೆಕ್ಟ್ ಅಲ್ಲಿ ಏನ್ ಪಾಠ ಇಲ್ಲ, ಪ್ರವಚನ ಇಲ್ಲ, ಅವರೇ ಎತ್ತೋಯ್ತಿದ್ರು. ಅದು 80 ಜನ ಸ್ಕೂಲಲ್ಲಿ 40 ಜನ ಸ್ಕೂಲಿಗೆ ಬರ್ತಾ ಇಲ್ಲ ಅಂತೇಳಿ ಕರೆಕ್ಟಾಗಿ ಬರ್ತಾನೆ ಇಲ್ಲ.
ಓಕೆ. ಹ್ಮ್ ಹ್ಮ್
ಯೂನಿಫಾರ್ಮ್ ಅನ್ನೋದೇನು ನಿಮ್ಮ ಅರ್ಥದಲ್ಲಿ? ಸಮಾನತೆ ಏನಾದ್ರು ತೋರ್ಸೋದಕ್ಕೋಸ್ಕರ ತಾನೇ ಯೂನಿಫಾರ್ಮ್.
ಖಂಡಿತ.
ಯೂನಿಫಾರ್ಮ್ ಮಾತ್ರ ಹಾಕ್ತೀರಾ, ಊಟ ಮಾತ್ರ ಬಡ ಮಕ್ಳಿಗೆ ಮಾತ್ರ ಇಲ್ಲ, ಬಡ ಮಕ್ಳಿಗೆ ಮಾತ್ರ ಕೊಡ್ತೀವಿ, ಸಾವುಕಾರ ಮಕ್ಳಿಗೆ ಕೊಡಲ್ಲ ಅಂತಂದ್ರೆ ಏನ್ ಅರ್ಥ?
ಓಕೆ.
ಊಟ ಯಾವುದೇ ಸ್ಕೂಲ್ ಆಗಲಿ ಊಟ ಅಂತ ಯಾವುದೇ ಒಂದು ಸ್ಕೀಮ್ ನ ಕೊಟ್ರೆ ಎಲ್ಲಾ ಸಮಾನವಾಗಿ ಕೊಡೋದಕ್ಕೆ ವ್ಯವಸ್ಥೆ ಮಾಡೋದಕ್ಕೆ ಒಂದು ತಗೋಬೇಕು.
ಹ್ಮ್ ಹ್ಮ್ ಹ್ಮ್
ಏನು ಮಾಡಲ್ಲ ಸರ್ಕಾರ. ನೀವು ಅವಲೇ ಹಾಲಿಂದು ಹಾಲಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ, ಹಾಲು ಕೊಡ್ತೀವಿ ಅಂದ್ರೆ ಅವರೇ ಪೌಡ್ರಿಗೆ ಬಂದ್ರಿ, ಆ ಪೌಡರ್ ತಗೊಂಡು ಏನ್ ಮಾಡ್ಬೇಕು? ಮಕ್ಕಳು ಬಣ್ಣ ಬರ್ಕೊಂಡು ಓಡಾಡ್ಬೇಕು. ಕರೆಕ್ಟ್ ಆಗಿ ಸ್ಕೂಲಲ್ಲಿ ವ್ಯವಸ್ಥಿತವಾಗಿ ಮಾಸ್ಕ್ಗಳನ್ನ ಪ್ರೊವೈಡ್ ಮಾಡಿ ಪಾಠ ಮಾಡೋದಕ್ಕೆ ವ್ಯವಸ್ಥೆ.
ಖಂಡಿತ ಖಂಡಿತ.
ಖಾಸಗಿ ಸಂಸ್ಥೆಗಳಲ್ಲಿ ಏನ್ ಪಾಠ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಂತಾರೆ, ಏನ್ ಚಾರ್ಟ್ ಹಾಕಂತಾರೆ ಪಾಠ ಮಾಡೋದಕ್ಕೆ, ಅದನ್ನ ಸರ್ಕಾರಿ ಶಾಲೆಗಳಲ್ಲೂ ಚಾರ್ಟ್ಗಳು ಹಾಕೊಂಡು ಅದನ್ನ ವ್ಯವಸ್ಥೆ ಮಾಡ್ಕೊಂಡು BO, ಮುಖ್ಯಾಧಿಕಾರಿ, ಮುಖ್ಯ ಶಿಕ್ಷಕರು ಎಲ್ಲ ಗಮನ ಹರಿಸಿದ್ರೆ ಅಲ್ಲೇ ಕೊಟ್ಟ ಅಲ್ಲೇ ಅವ್ರಿಗೆ ಒಳ್ಳೆ ನೀವು ಶಿಕ್ಷಣ ಕೊಟ್ರೆ ಒಳ್ಳೆ ಊಟ ಕೊಟ್ಟಂಗೆ ಆಗುತ್ತೆ.
ಹ್ಮ್
ಮಳೆ ಬೆಳೆ ಚೆನ್ನಾಗ್ ಆಗ್ತದೆ, ಊಟ ಕೊಡೋ ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ.
ಓಕೆ ಓಕೆ ದೇವರಾಜ್ ಅವರೇ, ಧನ್ಯವಾದ ಕರೆಯನ್ನ ಮಾಡಿ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಕ್ಕೆ. ಸರ್, ಇವರು ಯಾರು ಹೇಳ್ತಾ ಇದ್ರು.
ಅಲ್ಲಂದ್ರೆ ಒಂದು ಮೊದಲೊಂದು ಮಾತಾಡಿದ್ವಿ ನಾವು, ಈ ಶ್ರೀಮಂತರ ಮಕ್ಕಳು ನೀವು ಹೇಳಿದ್ರೆ ಸೇಬು ಇದು ಅಂತ ಹೇಳಿ ನಮ್ಮಲ್ಲಿ ಹಂಗೆ ಆಗಿದೆ.
ಹ್ಮ್ ಹ್ಮ್
ಯಾರಾದ್ರೂ ನೀವು ನ್ಯೂಟ್ರಿಷನಿಸ್ಟ್ಗಳಿಗೆ ಒಳ್ಳೆ ತರಕಾರಿ ಯಾವುದು ಅಂದ್ರೆ ಬ್ರಾಕೊಲಿ ಅಂತಾರೆ, ಅದು ಯಾರು ಅಂತ ನಮ್ಗೆ ಗೊತ್ತೇ ಇಲ್ಲ.
Chandana
ಸೊಪ್ಪು ಅನ್ನಲ್ಲ ಅಥವಾ ದೊಡ್ಡ ಗೋಣಿ ಸೊಪ್ಪು ಅನ್ನಲ್ಲ. ಇದು ಒಂದು ಬಹಳ ದೊಡ್ಡ ಇದು. ನಾವು ಕಲಿಯೋದೆಲ್ಲ ವೆಸ್ಟರ್ನ್ ಟೆಕ್ಸ್ಟ್, ವೆಸ್ಟರ್ನ್ ಪುಸ್ತಕಗಳು. ನಮ್ದು ಬಗ್ಗೆ ನಮ್ಗೆ ಕಳಪೆ ಬರ್ತದೆ. ಏಡಿ ಮೀನು ತಿನ್ನೋನ್ ಬಗ್ಗೆ ಅವನಿಗೆ ನೀನು ತಿಂತಿ ಮುದ್ದೆ ತಿಂತೀಯೇನೋ ಅಂತ ಹೇಳಿ ಹೇಳಕ್ ಭಯ ಆಗ್ತದೆ, ಅವನಿಗೆ ಬೇಜಾರಾಗ್ತದೆ. ಅದು ಸಂಸ್ಕೃತಿ ನಮ್ದು ಕೀಳು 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 ಅಂತ ಬಂದ್ಬಿಡ್ತದೆ. ನಮ್ಮ ಭಾಷೆನೇ ಮರಿತೀವಿ, ನಮ್ಮ ಪಂಚೆ ಮರಿತೀವಿ, ಸೀರೆ ಮರಿತೀವಿ. ಇವು ಕನ್ನಡ ಸರಿಯಾಗಿ ಬರ್ತಾ ಇಲ್ಲ ರೀ, ಸ್ವಲ್ಪ ಸ್ವಲ್ಪ ಬರುತ್ತೆ ಅಂದ್ರೆ ಮರ್ಯಾದೆ ಜಾಸ್ತಿ ಆಗುತ್ತೆ. ಈ ರೀತಿಯಾಗಿ ನಮ್ಗೆ ಒಂದು ಇದಿದೆ. ಸ್ಟೇಟಸ್ Food ಅನ್ನೋದು ಬಹಳ ಒಂದು ಡೇಂಜರಸ್ ಇದು. ನಮ್ಮ ಸ್ಟೇಟಸ್ Food ಹೆಂಗಿದೆ, ಮೊನ್ನೆ ಯಾರೋ ಹೇಳ್ತಾ ಇದ್ರು ಔರಂಗಾಬಾದ್ ಅಂತ. ನೋಡ್ರಿ, ನಮ್ಮ ಔರಂಗಾಬಾದ್ ಇನ್ನೂ ಡೆವಲಪ್ ಆಗಿಲ್ಲ ರೀ, ಒಂದು ಮೆಕ್ಡೊನಾಲ್ಡ್ ಇಲ್ಲ ಅಂತ. ಸೊ ಅವ್ರಿಗೆ ಹೆಂಗೆ ಮಾಪನ ಹೇಗಿದೆ ಅಂತ, ಮೆಕ್ಡೊನಾಲ್ಡ್ ಬಂದ್ರೆ KFC ಬಂದ್ರೆ ಡೆವಲಪ್ಮೆಂಟ್ ಅಂತ ಹೇಳ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ನಮ್ಗೆ ಮತ್ತೆ ನೋಡಿ, ಗ್ರೀಕ್ ರೋಮನ್ ಸಾಮ್ರಾಜ್ಯ ಬಿದ್ದು ಹೋಗೋದಕ್ಕೆ ಬೇರೆ ಬೇರೆ ಸಾಮಾಜಿಕ ರಾಜಕೀಯ ಕಾರಣಗಳಿದ್ರು ಒಂದು ಕಾರಣ ಶ್ರೀಮಂತರೆಲ್ಲ ಬೇಗ ಸಾಯ್ತಿದ್ರು. ಕಾರಣ ಏನಂದ್ರೆ ಅವ್ರ ಮನೆಯಲ್ಲಿ ಸ್ಟೇಟಸ್ಗೋಸ್ಕರ ಲೆಡ್ ಪೈಪ್ ಅಲ್ಲಿ ನೀರು ತರಿಸ್ಕೊಳ್ತಿದ್ರು, ಲೆಡ್ ಪಾಯ್ಸನ್ ಆಗಿ ಸತ್ತೋದ್ರು. ಈಗ ಈ ಜಗತ್ತಲ್ಲಿ ಇವತ್ತು ಒಂದು ಪ್ರಾಬ್ಲಮ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, 100 ಕೋಟಿ ಜನರಿಗೆ ಅಪೌಷ್ಟಿಕತೆ, 100 ಕೋಟಿ ಜನರಿಗೆ ಬೊಜ್ಜು.
ಇದು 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 ಆಗಿರ್ತಕ್ಕಂಥ ವಿಪರ್ಯಾಸ. ಮತ್ತೆ ತಿನ್ನೋಕೆ ಎಷ್ಟು ಬೇಕೋ ಅದ್ರ ಡಬ್ಬಲ್ ಆಹಾರ ಇದ್ದು ಅಪೌಷ್ಟಿಕತೆ.
ತಿಂತಾ ಇಲ್ಲ.
4800 ಕ್ಯಾಲೋರಿ ಇದೆಯಂತೆ ಜಗತ್ತಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ. ಇವರು ಕೆಲವರು ಬೆಳಿಬೇಕು ಬೆಳಿಬೇಕು ಅಂತಾರೆ. 4800 ಕ್ಯಾಲೋರಿ ಇಟ್ಕೊಂಡು 100 ಕೋಟಿ ಯಾಕೆ ಬೊಜ್ಜಿರ್ಬೇಕು, 100 ಕೋಟಿ ಯಾಕೆ ಅಪೌಷ್ಟಿಕತೆಯಿಂದ ಇರಬೇಕು? ಸೊ ಈ ರೀತಿಯೆಲ್ಲ ವ್ಯವಸ್ಥೆ ಇದೆ. ನಮ್ಮ ನಮ್ಮ ಸಾಂಸ್ಕೃತಿಕವಾಗಿ ಬಂದಿರತಕ್ಕಂಥದ್ದು ಒಂದೊಂದು ಭಾಷೆ ಇರ್ಬೋದು, ಆಹಾರ.
ಹ್ಮ್ ಹ್ಮ್
ಮತ್ತೆ ಒಂದು ಆಹಾರ ನೆನ್ನೆ ಮೊನ್ನೆ ಹುಟ್ಟಿದ್ದಲ್ಲ ಅದು.
ಹೌದು.
ಖಂಡಿತ ಖಂಡಿತ
ಅದನ್ನ ಅದರ ಇದು ಇಟ್ಕೊಂಡು ಇಟ್ಕೊಂಡು ಇರ್ಬೇಕಾಗುತ್ತೆ. ಈಗ ನೋಡಿ, ಅದು ಯಾವುದೋ ಸೋಯಾ ಚಂಕ್ ತೆಗೆದು ಬಿಹಾರದಲ್ಲಿ ಕೊಡ್ತಿದಾರಲ್ಲ, ಯಾಕೆ ಬೇಕು? ಸೋಯಾಬೀನ್ ಚಂಕ್ ನಮ್ದಲ್ಲ ಅದು.
ಬೇರೆ ಕಡೆ ಬಂದಿದೆ,
ಹೆಸರು ಬೇಳೆನ ಬೇರೆ ಯಾವ ಯಾವ ಹಾಕಿ ಮಾಡಿ ಮಾಡಿ ಮಾಡ್ಬೋದಕ್ಕಂಥದ್ದು ನಮ್ಮದೇ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಇದೆ. ಅದ್ರ ಬಗ್ಗೆ ನಮ್ಗೆ ಕಳಪೆ.
ಖಂಡಿತ ಖಂಡಿತ.
ನಮ್ಗೆ ಏನಂದ್ರೆ ನಿಮ್ಗೆ ಏನಾದ್ರೂ ನಾನು ಮಾಡ್ಬೇಕು ಅಂದ್ರೆ ನಿಮ್ಮ ಸಂಸ್ಕೃತಿ ಬಗ್ಗೆ ನಿಮ್ಗೆ ಕೇಳಿರ್ಬೇಕು, ತರ್ಬೇಕು ನಾನು.
ಹ್ಮ್ ಖಂಡಿತ ಖಂಡಿತ ಖಂಡಿತ. ಮತ್ತೆ ಮಾತಾಡ್ತೀನಿ.
ಹಾ,
ಈಗ ಜಗನ್ನಾಥ್ ಅಂತ ಗುಲ್ಬರ್ಗಾದಿಂದ ಒಬ್ರು ಕರೆ ಮಾಡಿದ್ದಾರೆ. ಜಗನ್ನಾಥ್ ಅವರೇ, ಏನ್ ಹೇಳ್ತೀರಾ ಬಿಸಿ ಊಟದ ಬಗ್ಗೆ?
ಹಾ ರೀ ಮೇಡಮ್.
ಜಗನ್ನಾಥ್ ಅವರೇ, ಧ್ವನಿ ಕೇಳಿಸ್ತಿದ್ಯಾ?
ಹಲೋ
ಜಗನ್ನಾಥ್ ಅವರೇ, ಟಿವಿ ವಾಲ್ಯೂಮ್ ಅನ್ನ ಮ್ಯೂಟ್ ಮಾಡಿ, ಇಲ್ಲಾಂದ್ರೆ ಕಾಲ್ ಕಟ್ ಆಗುತ್ತೆ.
ಹಲೋ, ಹಾ ಕೇಳ್ತೀವಿ ಮೇಡಮ್.
ಜಗನ್ನಾಥ್ ಅವರೇ, ಟಿವಿ ವಾಲ್ಯೂಮ್ ಅನ್ನ ಮ್ಯೂಟ್ ಮಾಡಿ, ಇಲ್ಲಾಂದ್ರೆ ಕಾಲ್ ಕಟ್ ಆಗತ್ತೆ.
ಹಾ ರೀ ಮೇಡಮ್. ಇಲ್ಲ ಮೇಡಮ್, ಕಾಲ್ ಮಾಡಿದೇವ್ರಿ.
ಹೇಳಿ, ಬಿಸಿ ಊಟದ ಬಗ್ಗೆ ಏನ್ ಹೇಳ್ತೀರಾ?
ಬಿಸಿ ಊಟದ ಬಗ್ಗೆ ಹೇಳ್ಬೇಕಾದ್ರೆ ಮೇಡಮ್ ಅವರೇ, ಹಳ್ಳಿಯಲ್ಲಿ ಬಿಸಿ ಊಟ ಕೊಟ್ಟಿದ್ರ? ಹಲೋ,
ಹೇಳಿ ಹೇಳಿ ಜಗನ್ನಾಥ್, ಕೇಳಿಸ್ತಾ ಇದೆ, ಹೇಳ್ರಿ.
ಒಂದು ವ್ಯವಸ್ಥೆ, ಸರ್ಕಾರದ ವ್ಯವಸ್ಥೆ ಅಂದ್ರೆ ಮೇಡಮ್, ಅದು ಬಿಸಿ ಊಟದ ತಾವು ಏನು ಟೆಂಡರ್ ಅಂತ ಮುಖಾಂತರ ಕೊಡ್ತಿರಲ್ವಾ, ಅದು ಕೊಡೋದು ತಪ್ಪು ಮೇಡಮ್. ಹಲೋ,
ಓಕೆ, ಹೇಳಿ ಹೇಳಿ ಹೇಳಿ.
ಅದು ಟೆಂಡರ್ ಕೊಡೋದು ತಪ್ಪು ಮೇಡಮ್. ಹಳ್ಳಿಯಲ್ಲಿ ಒಂದು ಹೆಣ್ಮಕ್ಳಿಗೆ ಶಾಲೆ ಹುಡುಗರಿಗೆ ಊಟ ಕೊಡೋಬಾರದ ವಿಚಾರ ಮಾಡ್ಬೇಕ್ರಿ ಮೇಡಮ್ ಸರ್ಕಾರ.
ಹ್ಮ್ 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 ಗುಲ್ಬರ್ಗಾದಲ್ಲಿ ಹೇಗ್ ನಡೀತಿದೆ ಜಗನ್ನಾಥ್ ಅವರ ಬಿಸಿ ಊಟ ಎಲ್ಲ?
ಹಾ, ಎಲ್ಲ ಏನಿಲ್ರಿ ಮೇಡಮ್, ಎಲ್ಲ ಏನದು ಬೇರೆ ಟೆಂಡರ್ ಕರೆದು ನಾಲ್ಕೈದು ಮಂದಿ ತಂದು ಕೊಡ್ತಾರೆ ಬೇರೆ ಊರ್ದಾಗ ದುಬಾಣಿದಾಗ.
ಹ್ಮ್
ಅದೇನು ವ್ಯವಸ್ಥೆ ಕರೆಕ್ಟ್ ಇಲ್ರಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದು ಹಳ್ಳಿಗಳಲ್ಲಿ ಹಳ್ಳಿಗೆ ಹೆಣ್ಮಕ್ಳು ಇಟ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಸ್ಕೂಲಲ್ಲೇ ಊಟ ಕೊಡ್ಬೇಕ್ರಿ ಮೇಡಮ್. ಆ ಟೈಪ್ ಮಾಡ್ಬೇಕ್ರಿ ಸರ್ಕಾರ.
ಓಕೆ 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 ಜಗನ್ನಾಥ್ ಅವರೇ, ಧನ್ಯವಾದ ಕರೆಯನ್ನ ಮಾಡೋದಕ್ಕೆ. ಓಕೆ, ಇವರು ಗುಲ್ಬರ್ಗಾದಲ್ಲಿರುವಂತಹ ಸಿಸ್ಟಮ್ ಹೇಳ್ತಾ ಇದ್ರು, ಟೆಂಡರ್ ಕರೆದ್ಬಿಟ್ಟು ಒಂದ್ ರೀತಿ ಸರಿಯಾಗಿಲ್ಲ ಸಿಸ್ಟಮ್ ಅಂತ. ಏನ್ ಹೇಳ್ತೀರಾ ಅದು?
ಕರ್ನಾಟಕ ಫಸ್ಟ್ ರಾಜ್ಯ ಪ್ರೈವೇಟೈಸ್ ಮಾಡಿದ್ದು.
ಹ್ಮ್ ಹ್ಮ್
ಇದು ಏನ್ ಗೊತ್ತಾ, ಕೈ ತೊಳ್ಕೊಂಡು ನಮ್ಮ ಕೈಲಾಗಲ್ಲ ಬೇಕು ಅಂತ ಬಂದ್ ಮಾಡಿದೆಯಲ್ಲ. ಮತ್ತೆ ಅದು ನೋಡಿ, ಅದನ್ನ
ಅಲ್ಲ, ಈಗ ಟೆಂಡರ್ ಯಾರು ಕರೀಲಿ, ಏನಾದ್ರೂ ಮಾಡ್ಲಿ, ಈಗ ಪ್ರತಿಯೊಂದು ಶಾಲೆಗೂ ಆ ಬಿಸಿ ಊಟದ ಬಗ್ಗೆ ಇರ್ಬೋದು ಅಥವಾ ಏನೇ ಆದ್ರೂ ಈ BO ಅಂತ ಇರ್ತಾರೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಅಂತ ಇರ್ತಾರೆ. ಅವ್ರು ಹೋಗಿ ಒಂದು ಊಟದ ಬಗ್ಗೆ ಒಂದು ಟೆಸ್ಟ್ ಮಾಡುವಂತದ್ದು ಇರ್ಬೋದು, ಅಥವಾ ವ್ಯವಸ್ಥೆ ಸರಿಯಾಗಿದೆಯಾ, ಕೇವಲ ಊಟ ಅಂತಲ್ಲ, ಎಲ್ಲಾ ವ್ಯವಸ್ಥೆಯನ್ನು ನೋಡ್ಬೇಕು ಅನ್ನುವಂಥದ್ದೇ ಇರುತ್ತೆ.
ಎಲ್ಲಿ
ಬಟ್ ಎಷ್ಟು ಕಡೆಗಳಲ್ಲಿ ಆಗ್ತಾ ಇದೆ ಅಂತ.
ಎಷ್ಟು ಶಾಲೆಗಳಿಗೆ ಹೋಗ್ಬೇಕಾಗತ್ತೆ. ಆಮೇಲೆ
ಎಷ್ಟು ಆಕ್ಚುಲಿ ವರದಿಗಳು ತರಿಸ್ಕೊಂಡು ನೋಡ್ಲಿ, ಅಥವಾ ಮಕ್ಕಳ ಹತ್ರ ಒಂದು ನಮ್ಮಲ್ಲಿ ಹೇಳ್ತಾರೆ, ಅನ್ನ ಏನೋ ನೋಡ್ಬೇಕಾದ್ರೆ ಒಂದ್ ಅಗಲ ನೋಡಿದ್ರೆ ಸಾಕು ಅಂತ ಹೇಳ್ತಾರಲ್ಲ, ಹಾಗೆ ಸುಮ್ಮನೆ ಸರ್ಪ್ರೈಸ್ ಆಗಿ ಹೋಗಿ ಒಂದು ಶಾಲೆಯಲ್ಲಿ ವಿಸಿಟ್ ಕೊಡ್ಲಿ.
ಹ್ಮ್ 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 ಅಲ್ಲ, ಖಂಡಿತ ಅದು ಎಲ್ಲೂ ಆಗ್ತಾ ಇಲ್ಲ. ಯಾಕಂದ್ರೆ ಈಗ ಸರ್ಪ್ರೈಸ್ ಆಗಿ ಹೋಗ್ತಾನೆ ಇಲ್ಲ, ನಾವು ಬರ್ತೀವಿ ಅಂತ ಹೇಳಿ ಹೋಗಿರ್ತಾರೆ, ಅದೆಲ್ಲವನ್ನು ರೆಡಿ ಮಾಡಿ ಇಟ್ಕೊಳ್ತಾನೆ ಇರ್ತಾರೆ.
ಆಗ್ತಾನೆ ಇಲ್ಲ. ಬರ್ತೀನಿ ಅಂತ ಸರ್ಪ್ರೈಸ್ ಆಗಿ ಹೇಳ್ತಾರೆ ಅವ್ರಿಗೆ.
ಖಂಡಿತ ಖಂಡಿತ.
ಮೂರು ರೀತಿಯ ಟೆಸ್ಟ್ಗಳು ಮಾಡಬೇಕು.
ಹ್ಮ್
ಒಂದು, 100 ಗ್ರಾಮ್ ಅಕ್ಕಿ, 25 ಗ್ರಾಮ್ ಬೇಳೆ, 5 ಗ್ರಾಮ್ ಎಣ್ಣೆ, 50 ಗ್ರಾಮ್ ತರಕಾರಿ ಅಂತಿದೆಯಲ್ಲ, ಇದು ಸರಿ ಇದೆಯಾ?
ಹ್ಮ್
ಹ್ಮ್
ಇದು ನಮ್ಮಲ್ಲಿ Indian Council of Medical Research ಅಂತ ಹೇಳಿ ICMR recommendation ಇದೆ, NIN ಅಂತ ಹೇಳಿ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನ್ ಅವರು ರೆಕಮೆಂಡೇಶನ್ ಇದೆ.
ಹ್ಮ್ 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 ಹ್ಮ್
ನಮ್ಮದೇ ರೆಕಮೆಂಡೇಶನ್ ಪ್ರಕಾರವಾಗಿದೆಯಾ ತಪ್ಪಿದೆಯಾ? ತಪ್ಪಿದೆ.
ಹ್ಮ್
20 ಗ್ರಾಮ್ ಶಕ್ತಿ, 450 ಕ್ಯಾಲರಿ ಏನ್ ಬರ್ತದೋ ಅದು ಎಣ್ಣೆಯಿಂದ ಬರಬೇಕು, ಮಕ್ಕಳಿಗೆ ಎಣ್ಣೆ ಬರಬೇಕು, ಅದು ಬರ್ಬೇಕಾ? ಇಲ್ಲ, 10% ಮಾತ್ರ ಬರ್ತಾ ಇದೆ, 20% ಬದಲು ಅರ್ಧಕ್ಕರ್ಧ ಕಮ್ಮಿ ಇದೆ, ಅದನ್ನು ಸರಿ ಮಾಡ್ತಾರೆ.
ಅದೇ ನಮ್ ಚಾರ್ಟ್ ಮಾಡ್ದಾಗೆ
ಮಾಡೋರು ಇರುವ ನ್ಯೂನತೆಯನ್ನು ಸರಿಪಡಿಸ್ಕೊಳ್ತಾ ಇರ್ತಕ್ಕಂಥದ್ದು.
ಖಂಡಿತ ಖಂಡಿತ ಖಂಡಿತ. ಹ್ಮ್ ಹ್ಮ್ ಹ್ಮ್
ಎರಡನೆಯದು, ಅದು ಚಾರ್ಟ್ ಅಲ್ಲಿ ಇದೆ, ಗೋಡೆ ಮೇಲೆ ಬರಿಬಹುದು, ಊರೆಲ್ಲ ಹಂಚಬಹುದು, ತಟ್ಟೆ ಮೇಲೆ ಬೀಳ್ತಾ ಇದೆಯಾ?
ಹ್ಮ್
ಅದು ಬಹಳ ಇಂಪಾರ್ಟೆಂಟ್.
ಆ ತಟ್ಟೆ ಒಂದು ಮಗು ಊಟ ಮಾಡುವಾಗ ಆ ಮಗುವಿನ ಊಟವನ್ನ ಹತ್ತಾರು ಸ್ಯಾಂಪಲ್ ಕಲೆಕ್ಟ್ ಮಾಡಿ, ನೀನೇನಮ್ಮ ಇಷ್ಟು ಊಟ ನಾವು ಮಾಡಿದ್ದೆ ಅದನ್ನ, ನೀವು ಇಷ್ಟು ಊಟ ತಿಂತಿದೆಯಲ್ಲ, ಇದು ನಿಮ್ಮ ಊಟವಾ, ಇದನ್ನ ನಾನು ಪ್ಯಾಕ್ ಮಾಡ್ತೇನೆ.
ಹ್ಮ್ ಹ್ಮ್
ಪ್ಯಾಕ್ ಮಾಡ್ಕೊಂಡಾಗ ನಿನ್ನ ವಯಸ್ಸು ಎಷ್ಟು, ಇಷ್ಟು ವಯಸ್ಸು, ನಿನಗೆ ಎಷ್ಟು ಕ್ಯಾಲೋರಿ ಬೇಕು, ಮೂರನೇ ಒಂದು ಭಾಗ ಕ್ಯಾಲೋರಿ ಬೇಕು, ಇದರಲ್ಲಿ ಸಿಗ್ತಾ ಇತ್ತಾ ಆ ಮಗುವಿಗೆ ಅನ್ನೋದನ್ನ ಲ್ಯಾಬಿಗೆ ಟೆಸ್ಟ್ ಮಾಡೋದು.
ಖಂಡಿತ
ಎಷ್ಟು? 200-300 ರೂಪಾಯಿ ಟೆಸ್ಟ್ ಆಗುತ್ತೆ. ಸಿಂಪಲ್ ಟೆಸ್ಟ್. ಅದರಲ್ಲಿ ಪ್ರೋಟೀನ್ ಎಷ್ಟಿದೆ, ಎನರ್ಜಿ ಎಷ್ಟಿದೆ, ಆಮೇಲೆ ಫ್ಯಾಟ್ ಎಷ್ಟಿದೆ ಅಂತ ಟೆಸ್ಟ್ ಮಾಡೋದು.
ಹ್ಮ್ ಹ್ಮ್
ಟೆಸ್ಟ್ ಮಾಡಿ, ಇಲ್ಲಪ್ಪ ನೀವು ಅಲ್ಲಿದ್ದಿದ್ದು ಸರಿ, ಆದ್ರೆ ಇಲ್ಲಿಲ್ಲ ಅನ್ನತಕ್ಕಂಥದ್ದು.
ಹ್ಮ್
ಇಲ್ಲಿ ಬಂದ ಮೇಲೆ ಮಕ್ಕಳಲ್ಲಿ ಹೈಟು ವೇಟು ಏನಾಗ್ತಾ ಇದೆ, ರಿಫ್ಲೆಕ್ಟ್ ಆಗ್ತಾ ಇದೆ.
ಹ್ಮ್
ಇಲ್ಲಿ ಚೆನ್ನಾಗಿದ್ರೆ ಅಲ್ಲಿ ರಿಫ್ಲೆಕ್ಟ್ ಆಗೇ ಆಗುತ್ತೆ.
ಖಂಡಿತ ಖಂಡಿತ ಖಂಡಿತ
ನ್ಯೂಟ್ರಿಷನ್ ಅಲ್ಲಿ ನೀರು ಚೆನ್ನಾಗಿದ್ದು, ನ್ಯೂಟ್ರಿಷನ್ ಚೆನ್ನಾಗಿದ್ದರೆ ಬೆಳವಣಿಗೆ ಯಾರೂ ತಡೆಯಕ್ಕಾಗಲ್ಲ. ಅದು ಯಾವ ಸೈನ್ಸು ಬೇಡ.
ಖಂಡಿತ. ಮತ್ತೆ ಮಾತಾಡ್ತೀನಿ. ಈಗ ರೇಖಾ ಅಂತ ಒಬ್ರು ಬಾಗಲಕೋಟೆಯಿಂದ ಕರೆ ಮಾಡಿದ್ದಾರೆ. ರೇಖಾ ಅವರೇ, ತಾವೇನ್ ಹೇಳ್ತೀರಾ?
ನಮಸ್ಕಾರ ಮೇಡಮ್.
ನಮಸ್ತೆ, ಹೇಳಿ ರೇಖಾ.
ಬಿಸಿ ಊಟದಿಂದ ಎಲ್ಲಾರು, ಯಾಕಂದ್ರೆ ಬಾಗಲಕೋಟೆ ತಾಲೂಕಿನಾಗ ಆಲ್ಮೋಸ್ಟ್ ಆಲ್ ಆ ತರ ಆಗಿರ್ರಿ ಮೇಡಮ್.
ಹ್ಮ್
ಯಾಕಂದ್ರೆ ಬಿಸಿ ಊಟ ಸಾಲಂಗಿಲ್ಲ ಅಂತ ಇಷ್ಟವರೆಗೂ ಗುಲ್ಬರ್ಗಾ ಡಿಸ್ಟ್ರಿಕ್ಟ್ ನಾಗ ಹೋದ್ರಲ್ರಿ, ಅಲ್ಲಿ ಹೆಡ್ ಮಾಸ್ಟರ್ ಅವ್ರ ಮೇಲೆ ಡಿಪೆಂಡ್ ಇರ್ಬೇಕು.
ಹ್ಮ್
ಯಾಕಂದ್ರೆ ಅಲ್ಲಿ ನಿಜವಾಗ್ಲೂ ನಮ್ಮ ಸ್ಕೂಲಿಂದ ನಿಜವಾಗ್ಲೂ ನಾವು ಬಾಗಲಕೋಟೆ ತಾಲೂಕಿಂದ ಅಧ್ಯಕ್ಷ ಕಾರ್ಯದರ್ಶಿ ಕೆಲಸನೂ ಮಾಡಿ ಅಲ್ಲಿ ನಿಜವಾಗ್ಲೂ ಒಂದು ಇನ್ನು ಬುಟ್ಟಿ ನಿಜವಾಗ್ಲೂ ಅನ್ನ ಸಾಂಬಾರು ಉಳಿತೈತ್ರಿ ಮೇಡಮ್ ರೀ ನಮ್ದು.
ಓಕೆ.
ಯಾಕೆ ಉಳಿತೈತಿ ಅಲ್ಲಿ ಉಣ್ಣಂಗಿಲ್ಲ ಅಂತಲ್ರಿ, ನೀವು ಸರಿಯಾಗಿ ಪ್ರಮಾಣ ಹಾಕಿದ್ರೆ ಉಳಿದೇ ಉಳಿತೈತ್ರಿ. ಆದ್ರಿಂದ ಮಕ್ಳು ಎಲ್ಲಾರು ಊಟ ಮಾಡ್ತಾರೆ. ಆದ್ರೆ ಇನ್ನೊಂದೇನಂದ್ರಿ, ಬಿಸಿ ಊಟದಿಂದ ಅವ್ರಿಗೆ ಪೌಷ್ಟಿಕ ಆಹಾರ ದೊರಕಂಗಿಲ್ಲ ಅಂತ ಅನ್ನೋದ್ರಿಂದ ಬಿಸಿ ಊಟ ಒಂದ್ ದಿನನೂ ಬಂದ್ ಮಾಡ್ದೇನೆ ನೀವು ನಮ್ಮ ಮನ್ಯಾಗ ಏನೇ ತೊಂದ್ರೆ ಆದ್ರೂ ಕೂಡ ನೀವು ಅವತ್ತಿನ ದಿನ ಯಾರಾದ್ರೂ ಈ ಮನೆ ನಮ್ಮ ಮನೆಯವ್ರಿಗೆ ಎಲ್ಲಾದ್ರು ನಮ್ಮ ಮನ್ಯಾಗ ಸಮಸ್ಯೆ ಆದ್ರೂ ಕೂಡ ಯಾರಾದ್ರೂ ಹೋಗಿ ಕೂಡ ನಾವು ಬಿಸಿ ಊಟ ನಿಂದ್ರಿಸ್ಲಾರ್ದೇನೆ ಅಲ್ಲಿ ಹೋಗಿ ಬಿಸಿ ಊಟ ತಯಾರು ಮಾಡ್ತೀವಿ ಮೇಡಮ್.
ಹ್ಮ್
ಆದ್ರೆ ಇಲ್ಲಿಂದ ಎಲ್ಲರಿಗೂ ಚೆನ್ನಾಗಿನೇ ಆಗತ್ತೆ ಮೇಡಮ್ ರೀ.
ಹ್ಮ್
ಆಮೇಲೆ ಸರ್ ಹೇಳ್ದಂಗ ಅವ್ರ ಪಗಾರ ಅಂತೂ ನಿಜವಾಗ್ಲೂ ತಿಂಗಳ ತಿಂಗಳ ಆಗೋದು ಒಂದ್ ಕೊಡ್ತಾರೆ ಮೇಡಮ್, ಆಗೋದನ್ನೇ ಸರಿಯಾಗಿ ತಿಂಗಳ ತಿಂಗಳ ಕೊಡ್ತಾನೆ ಇಲ್ಲ.
ಓಕೆ.
ಆಮೇಲೆ 1,000 ಅಂದ್ರೆ ಎಷ್ಟು ಬೀಳುತ್ತೆ ನೋಡ್ರಿ ಮೇಡಮ್. ಆಮೇಲೆ ಅಲ್ಲಿ ಟಾಯ್ಲೆಟ್ ಸ್ವಲ್ಪ ಅವರು ಕ್ಲೀನ್ ಮಾಡ್ತಾ ಇರ್ಬೇಕು. ಯಾಕಂದ್ರೆ ಹೆಡ್ ಮಾಸ್ಟರ್ ಆ ತರ ಇಟ್ಕೊಂಡಿರ್ತಾರೆ.
ಹ್ಮ್
ಆಮೇಲೆ ಎಲ್ಲಾ ಕೆಲಸನೂ ಅವ್ರು ಮಾಡ್ತಿರ್ತಾರೆ. ಆಮೇಲೆ ಗಾರ್ಡನ್ ಅವರು ಸ್ವಚ್ಛ ಮಾಡಂದ್ರೆ ಈ ಕಡೆ ಎಲ್ಲ ಸ್ವಚ್ಛ ಮಾಡ್ತಾ ಇರ್ತೀವಿ ನಾವು.
ಹ್ಮ್
ಆಮೇಲೆ ಅವ್ರು ಹೇಳಿದ್ದೆಲ್ಲ ಪ್ರಕಾರ ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ ಅದ್ರ ಪ್ರಮಾಣ ಹಾಕಿ ಹಾಕ್ತೀವಿ ಮೇಡಮ್ ನಾವು. ಇಲ್ಲಿ ಎಲ್ಲ ತುಂಬಾ ಚೆನ್ನಾಗಿದೆ ಮೇಡಮ್.
ಓಕೆ.
ಆಮೇಲೆ ಅಲ್ಲಿ ದುರಂತ ಆಗಿದೆ ಅಂತೇಳಿ ಈ ಕಡೆ ಆ ತರ ಇಲ್ಲ ಮೇಡಮ್. ಆಮೇಲೆ ಇವಾಗ ಅಲ್ಲಿ ದಿನಕ್ಕೆ 2 ಸಲ ಬಿಸಿ ಊಟದ ಶಿಕ್ಷಕರನ್ನ ಪರಿಶೀಲನೆ ಹಾಕಿರ್ತಾರೆ ಮೇಡಮ್.
ಹ್ಮ್ ಹ್ಮ್
ನಿಜವಾಗ್ಲೂ ಯಾರು ಪರಿಶೀಲನೆಗೆ ಇರ್ತಾರೆ ನೋಡ್ರಿ ಮೇಡಮ್, ನಮ್ ಟೀಚರ್ಸ್ ನಿಜವಾಗ್ಲೂ ಇಬ್ರು ಟೀಚರ್ಸ್ ಒಬ್ರು ಒಗ್ಗರಣೆ ಹಾಕೋ ಮಟ್ಟ, ಅದು ಅಷ್ಟೇ ಪ್ರಮಾಣ ಹಾಕೋ ಮಟ್ಟ ಸ್ವಚ್ಛ ಇದೆ ಇಲ್ವಾ ಅಥವಾ ಅದು ಆ ತರ ಎಲ್ಲ ನೋಡ್ಕೊಂಡು ಹೋಗ್ತಾರೆ ಮೇಡಮ್. ಅವ್ರ ಮೇಲೆ ರಿಸ್ಕ್ ಇದೆ. ಆಮೇಲೆ ಮುಖ್ಯ ಅಡುಗೆ ಅನ್ನೋದು ಹೆಚ್ಚಿನ ಜವಾಬ್ದಾರಿ ಇದೆ ಮೇಡಮ್. ಅವರು ಮುಖ್ಯ ಅಡುಗೆ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ.
ಹ್ಮ್
ಆದ್ರೆ ಅವ್ರ ಪಗಾರ ಬಗ್ಗೆ ಯಾರು ಯೋಚನೆ ಮಾಡಕತ್ತಿಲ್ರಿ ಮೇಡಮ್.
ಓಕೆ.
ಕೇವಲ ಒಂದೇ 1,000 ರೂಪಾಯಿ ಪಗಾರ ಅವ್ರಿಗೆ.
ಹ್ಮ್ ಹ್ಮ್
ನಿಜವಾಗ್ಲೂ ಅದು ವಿಷಯ ಅವ್ರ ಸರ್ ಹೇಳಿದ್ರು ಅವಾಗ್ಲೇ. ಆಮೇಲೆ ಏನಂತ ಹೇಳಿದ್ರಿ ಸರ್, ಆ ಬಿಸಿ ಊಟ ಅವ್ರಿಗೆ 23 ಮಕ್ಕಳು ಸತ್ರೆ ಈ ಬಿಸಿ ಊಟ ನಿಂತವ್ರ 10 ಲಕ್ಷ ಜನ ಸತ್ತಂತೇಳಿ ಮೇಡಮ್.
ಹ್ಮ್
ಇವಾಗ ಅದ್ರೊಳಗನ ಅವಲಂಬನೆ ಆಗುತ್ತಾರೆ. ಆಮೇಲೆ ನಿಜವಾಗ್ಲೂ ಕಲ್ತವ್ರು ಇಲ್ರಿ ಮೇಡಮ್. ಮೊದ್ಲಕ್ಕಂದ್ರ ತಮ್ಮ ಮಕ್ಕಳಿಗೆ ಆಹಾರ ಬಡಿಸುವಾಗ ಅವ್ರು ಹೆಂಗ ಬಿಸಿ ಊಟ ಹಾಕ್ತಾರೆ, ಅದೇನೋ ರಾಜಕೀಯ ಪ್ರಭಾವ ಆಗಿರ್ಬೋದು, ನಿರ್ಲಕ್ಷ್ಯ ನಿರ್ಲಕ್ಷ್ಯ ವಹಿಸಬೇಕಿಲ್ಲ.
ಹ್ಮ್
ಆದ್ರೆ ಎಲ್ಲಾ ಕಡೆನೂ ಆ ರೀತಿ ಆಗೋದಿಲ್ಲ ಅನ್ಕೊಂತೀವಿ ಮೇಡಮ್. ನಾವು ಆ ತರನ ಕೆಲಸ ಮಾಡ್ತೀನಿ ಅಂತ ಏನಾದ್ರಿ ನಾವು ನೋಡಿದೀವಿ ಈ ಕಡೆ ಬಾಗಲಕೋಟೆ ಡಿಸ್ಟಿಕ್, ಬೇರೆ ಬೇರೆ ಡಿಸ್ಟಿಕ್, ಈ ಕಡೆ ನಮ್ ಕಡೆ ಅಂತ ಕರ್ನಾಟಕದಾಗ ಆಲ್ಮೋಸ್ಟ್ ಆಲ್ ಈ ತರ ಏನ್ ಕಡೆ ಬೇಕಾದ್ರೆ ಹಳ್ಳಿನ ಇದ್ರು ಕೂಡ ವಾಂತಿ ಮಾಡಿ ಎಷ್ಟೋ ಜನ ಬದುಕ್ಯಾರ.
ಓಕೆ. ಹ್ಮ್ ಹ್ಮ್ ಓಕೆ ಓಕೆ ಓಕೆ, ಧನ್ಯವಾದ ಗೀತಾ ಅವರ ಕರೆಯನ್ನ ಮಾಡಿದ್ದಕ್ಕೆ. ಒಟ್ಟಾರೆ ಗೀತಾ ಎಲ್ಲ ಒಂದ್ ಕಡೆ ಖಂಡಿತ ಖಂಡಿತ ಮತ್ತಷ್ಟು ಚರ್ಚೆಯನ್ನ ಮುಂದುವರಿಸ್ತೀನಿ.
ಇಲ್ಲ, ಅದಾಗ್ಬಿಟ್ಟಿದ್ರೆ ಬದುಕ್ಬಿಡೋರು.
ಎಲ್ಲೊಂದ್ ಕಡೆ ಗೀತಾ ಕರೆ ಮಾಡಿದಾಗ ಹೇಳ್ತಾ ಇದ್ರು, ಎಲ್ಲಾ ಶಾಲೆಗಳಲ್ಲೂ ಈ ರೀತಿಯಾಗಿ ಆಗ್ತಾ ಇಲ್ಲ, ಕೆಲವು ಶಾಲೆಗಳಲ್ಲಿ ಒಳ್ಳೆ ರೀತಿಯಲ್ಲಿ ಬಿಸಿ ಊಟ ಕೊಡ್ತಾ ಇದ್ದಾರೆ ಅಂತ. ನಿಜಕ್ಕೂ ಯಾವ ರೀತಿ ಸುಧಾರಣೆ ಆಗ್ಬೇಕು, ಈ ಬಗ್ಗೆ ನಾವು ಮತ್ತಷ್ಟು ಚರ್ಚೆಯನ್ನ ಮುಂದುವರಿಸ್ತೀವಿ. ಅದಕ್ಕಿಂತ ಮುಂಚೆ ಈಗ ಇನ್ನೊಂದು ವಿರಾಮ.
96ರಲ್ಲಿ ಚೀಫ್ ಮಿನಿಸ್ಟರ್ ಆಗೋದು ತಪ್ಪೋಯ್ತು, 2004ರಲ್ಲೂ ಕೂಡ ಚೀಫ್ ಮಿನಿಸ್ಟರ್ ಆಗೋದು ತಪ್ಪೋಯ್ತು. ನಿಮ್ಮ ಮುಖ್ಯಮಂತ್ರಿ ಸ್ಥಾನ ಹೋಗ್ತದೆ. ವಾಮಾಚಾರ ಮಾಡಲಿ, 108 ಕತ್ತೆ ಬಲಿ ಕೊಡ್ಲಿ, 108 ಕುದುರೆ ಬಲಿ ಕೊಡ್ಲಿ, ನಾನೇ ಅದಕ್ಕೆ ತಲೆಯನ್ನು ಕೆಡಿಸ್ಕೊಳ್ಳೋದಿಲ್ಲ. ನನಗೂ ನಂದೇ ಆದಂಥ ದೇವರು, ದಿಂಡು, ಶಕ್ತಿ ಎಲ್ಲ ನನ್ನ ನಂಬಿಕೆ ಇದೆ.
ಹದಿಹರೆಯದಲ್ಲಿ ಹುಟ್ಟಿತ್ತು ಪ್ರೀತಿ.
I love you ಅಂದವನು ಏನಾದ? ಆತ ಪ್ರೀತಿಸಿದ್ದೇ ತಪ್ಪಾಗಿ ಹೋಯ್ತಾ? ಆ 18 ತಿಂಗಳು. ವಿಟ್ನೆಸ್ ಇಂದು ಸಂಜೆ 4:30ಕ್ಕೆ.
ಉಷಪ್ಪ. ಅಯ್ಯೋ ನಿನ್ನ.
ಕೈ ಮುಗಿದಾಗ ನಿಮ್ಗೆ ಆಸ್ ಅ ಫ್ರೆಂಡ್ ಅಧ್ಯಕ್ಷ ಕೈ ಇಟ್ಬಿಟ್ಟಿದ್ದಾರೆ.
ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ.
ವಿಷದೂಟ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಬಿಸಿಯೂಟದ ಬಗ್ಗೆ ನಾವು ಇವತ್ತು ಚರ್ಚೆಯನ್ನ ನಡೆಸ್ತಾ ಇದ್ವಿ. ಅನೇಕ ಕಡೆಗಳಲ್ಲಿ ಬಿಸಿಯೂಟದಲ್ಲಿ ಸರಿಯಾದಂತಹ ಕ್ವಾಲಿಟಿ ಇಲ್ಲ, ಸ್ವಚ್ಛತೆ ಕೂಡ ಇಲ್ಲ, ಸರಿಯಾದ ಪೌಷ್ಟಿಕಾಂಶಗಳು ಸಿಗ್ತಾ ಇಲ್ಲ, ಎಲ್ಲದರ ಬಗ್ಗೆ ನಾವು ಚರ್ಚೆಯನ್ನ ನಡೆಸ್ತಾ ಇದ್ವಿ. ಈಗ ಲೋಕೇಶ್ ಅಂತ ಮಂಡ್ಯದಿಂದ ಒಬ್ರು ಕರೆ ಮಾಡಿದ್ದಾರೆ. ಲೋಕೇಶ್ ಅವರೇ, ಬಿಸಿಯೂಟದ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ನಮಸ್ಕಾರ ಮೇಡಮ್, ನಾವು ಮಂಡ್ಯ ಜಿಲ್ಲೆ ಕೇರ್ಪೇಟೆ ತಾಲೂಕಿಂದ.
ನಮಸ್ತೆ. ಹ್ಮ್ ಹ್ಮ್
ಇದು ಬಿಸಿ ಊಟದ ಬಗ್ಗೆ ಇಷ್ಟೊಂದು ಚರ್ಚೆ ಮಾಡ್ತಾ ಇದ್ದಾರೆ.
ಹ್ಮ್
ಇದ್ರ ಚರ್ಚೆಯನ್ನ ಬಿಟ್ಟು ಇದನ್ನ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಬೇಕು.
ಹ್ಮ್ ಹ್ಮ್
ಇವರು ಬಿಸಿ ಊಟದ ಬಗ್ಗೆ ಬೇರೆಯ ಮಕ್ಕಳು ಯಾವ ರೀತಿ ಶಾಲೆಗೆ ಹೋಗ್ತಾ ಇದ್ದಾರೋ ಅದೇ ರೀತಿ ಈ ಅಧಿಕಾರಿಗಳ ಮಕ್ಕಳು ಕೂಡ ಹೋಗಿ ಹತ್ತಾರು ಹಳ್ಳಿ ಮಕ್ಕಳ ಜೊತೆ ಊಟ ಮಾಡಲಿ.
ಹ್ಮ್ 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 ಹ್ಮ್
ಅವಾಗ ಊಟದ ಬಗ್ಗೆ ಏನ್ ಅನ್ಸುತ್ತೆ, ಅವರು ಕೂಡ ಬೇರೆ ಕಡೆ ಊಟ ಕೂಡ ಮಾಡಿ.
ಹ್ಮ್ ಹ್ಮ್
ಅವತ್ತು ಊಟ ಮಾಡಿದಾಗ ಊಟದಲ್ಲಿ ಏನ್ ಸಿಗುತ್ತೆ, ಏನಿರುತ್ತೆ, ಯಾವ ರೀತಿ ಮಾಡ್ತಾರೆ, ಅದನ್ನ ಒಂದು ನೋಡ್ಲಿ.
ಹ್ಮ್ ಹ್ಮ್ ಹ್ಮ್
ಇವರು ಖಾಲಿ ಚರ್ಚೆಯನ್ನ ಮಾಡೋದಷ್ಟೇ ಅನ್ನೋದು ಬಂದಾಗಿಲ್ಲ.
ಈಗ ಲೋಕೇಶ್ ಅವರೇ, ನಮ್ ಜೊತೆ ಕೂತಿದಾರಲ್ಲ ಅವರೆಲ್ಲ ಬಿಸಿ ಊಟದಲ್ಲಿ ಯಾವ ರೀತಿಯಾಗಿ ಸಮಸ್ಯೆಗಳಿದೆ ಅದನ್ನ ಪರೀಕ್ಷೆ ಮಾಡಿ ವರದಿಯನ್ನ ತಂದು ಆ ನಂತರದಲ್ಲಿ ಚರ್ಚೆಗೆ ಬಂದಿದ್ದು. ಸೊ ಇಲ್ಲಿರುವಂತವ್ರು ಯಾರು ಸರ್ಕಾರದಿಂದ ಬಂದ ಅಧಿಕಾರಿಗಳೆಲ್ಲ, ಅವರೆಲ್ಲ ಕೂಡ ಈ ಬಗ್ಗೆ ಆಲ್ರೆಡಿ ಒಂದು ಟೆಸ್ಟಿಂಗ್ ನಡೆಸಿದ್ದಾರೆ.
ಹೌದು, ಅಲ್ಲ ಅಲ್ಲ, ಹೌದು,
ಟೆಸ್ಟಿಂಗ್ ನಡೆಸಿ ಏನೇನ್ ಸಮಸ್ಯೆ ಇದೆ, ಮಕ್ಳಿಗೆ ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ನೀವ್ ಏನ್ ವಿಷಯ ಹೇಳ್ತಿದ್ರಲ್ಲ ಶ್ರೀಮಂತರ ಮಕ್ಕಳು ಕೂಡ ಬಂದು ಊಟ ಮಾಡ್ಬೇಕು ಅಂತ, ಅದೇ ವಿಷಯನ ಅವರು ಕೂಡ ಮಾತಾಡಿದ್ದಾರೆ.
ಹಾ
ಸೊ ತಾವು ಚರ್ಚೆಯನ್ನ ಮೊದ್ಲಿಂದ ನೋಡಿದ್ರೆ ಬಹುಶಃ ಈ ರೀತಿ ಹೇಳ್ತಾ ಇರ್ಲಿಲ್ಲ ಅನ್ಸುತ್ತೆ.
ಹೌದು ಹೌದು.
ಅಲ್ಲ, ನಾವು ಆಲ್ರೆಡಿ ಇವಾಗ ನೋಡ್ತಾ ಇರೋದು.
ಹ್ಮ್ ಹ್ಮ್
ಬಟ್ ಕೆಲವು ಅಧಿಕಾರಿಗಳು ಇವಾಗ ಯಾರೇ ಇರ್ಬೋದು, ಇವರೇ ಅಂತಲ್ಲ ಬೇರೆ ಯಾರೇ ಇರ್ಬೋದು, ಅವರ ಮಕ್ಳು ಕೂಡ ಹೋಗ್ಲಿ, ಅದ್ರ ಬದಲು ಒಳ್ಳೆ ವಿದ್ಯಾಭ್ಯಾಸ ಕೊಡ್ಲಿ.
ಹ್ಮ್ ಓಕೆ.
ಇವಾಗ ಕನ್ನಡ ಉಳಿಸಿ ಕನ್ನಡ ಗಳಿಸಿ ಅಂತ ರಾಜಕಾರಣಿಗಳು ಹೇಳ್ತಾರೆ.
ಹ್ಮ್ ಹ್ಮ್
ತಮ್ಮ ರಾಜಕಾರಣಿಗಳ ವ್ಯಕ್ತಿ, ಅಧಿಕಾರಿಗಳ ವ್ಯಕ್ತಿಗಳು ಯಾರು ಕೂಡ ಮಕ್ಕಳು ಕನ್ನಡ ಶಾಲೆಯಲ್ಲಿ ಓದೋದೇ ಇಲ್ಲ.
ಖಂಡಿತ ಖಂಡಿತ ಲೋಕೇಶ್.
ಹೌದು, ಇಷ್ಟೊಂದು ಭಾಷಣ ಮಾಡೋದಕ್ಕಿಂತ ಮುಂಚೆ ಅವರೇ ಮಕ್ಕಳ ಬಗ್ಗೆ, ಅವರು ಕನ್ನಡದ ಬಗ್ಗೆ ಇದನ್ನು ತಗೊಳ್ಳಿ, ಮತ್ತೆ ಅವರು ಕನ್ನಡದ ಬಗ್ಗೆ ಮುಂದುವರ್ಸ್ಲಿ.
ಹ್ಮ್
ಅದು ಅವರ ತಾಕತ್ತೇ ಇಲ್ಲ ಅಂತಂದ್ರೆ ಕನ್ನಡದ ಬಗ್ಗೆ ಮಾತಾಡೋ ಅವಶ್ಯಕತೆನೇ ಅವ್ರಿಗಿಲ್ಲ, ಅರ್ಹತೆನೇ ಇಲ್ಲ ಅವ್ರಿಗೆ.
ಖಂಡಿತ ಲೋಕೇಶ್ ಅವರೇ, ಧನ್ಯವಾದ ಕರೆಯನ್ನ ಮಾಡಿ ಅಭಿಪ್ರಾಯವನ್ನ ತಿಳಿಸ್ಕೊಂಡಿದ್ದಕ್ಕೆ. ಒಟ್ರೆ ಇವ್ರು ಹೇಳ್ತಾ ಇರುವಂತದ್ದು ಅಂದ್ರೆ ಎಲ್ಲರೂ ಶ್ರೀಮಂತ ಮಕ್ಕಳು ಕೂಡ ಹೋಗ್ಬೇಕಂತ.
ನಾನು ಒಂದು ವಿಚಾರ ಹೇಳಿ, ನನ್ನ ಮಗ ಬಿಸಿ ಊಟ ತಿಂತಾನೆ, ಅವನಿಗೆ ಬಿಸಿಬೇಳೆಬಾತು ಶಾಲೆಯಲ್ಲಿ ಕೊಡೋದು ಬಹಳ ಇಷ್ಟ.
ಹ್ಮ್ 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 ಹ್ಮ್
ನಾನು ಒಂದ್ಸತಿ ಡಬ್ಬಿಗೆ ಹಾಕೊಂಡ್ ಬರಪ್ಪ, ಅದು ಚೆನ್ನಾಗಿರುತ್ತೆ ನೋಡೋಣ ಅಂತ ಶನಿವಾರ ಡಬ್ಬಿಗೆ ಹಾಕೊಂಡ್ ಬಂದಿದ್ದ, ನಾನು ಟೇಸ್ಟ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಸೊ ಅವ್ನು ಪ್ರತಿದಿನ ಬಿಸಿ ಊಟನೇ ಮಾಡೋದು.
ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಗೆ ಬಹಳಷ್ಟು ವಿಚಾರಗಳು ಗೊತ್ತಾಗ್ತಾ ಇರೋದು. ನನಗೆ ಫೀಡ್ಬ್ಯಾಕ್ ಕೊಡೋನೇ ಅವನು.
ಖಂಡಿತ ಖಂಡಿತ. ಹ್ಮ್ ಹ್ಮ್
ಅವನ ಸ್ನೇಹಿತರನ್ನೆಲ್ಲ ಕೂರಿಸ್ಕೊಂಡು ಇಲ್ಲಿ ಚರ್ಚೆಗೆ ಬರಬೇಕು ಅಂತ ನೆನ್ನೆ ಫೋನ್ ಮಾಡಿದಾಗಲೇ ನಾವು ಅವ್ರನ್ನೆಲ್ಲ ನೀವೆಲ್ಲ ಬರ್ಕೊಂಡ್ ಬನ್ನಿ, ಯಾಕಂದ್ರೆ ನಮ್ಮ ಮನೆಯಲ್ಲೇ ಸುತ್ತಮುತ್ತಲೇ ಮಕ್ಕಳ ಹಕ್ಕುಗಳ ಸಂಘದ ಮಕ್ಕಳಿದ್ದಾರೆ, ನಿಮ್ಮ ಶಾಲೆಗಳಲ್ಲಿ ಯಾವ ತರ ವ್ಯವಸ್ಥೆ ಇದೆ, ನಿಮ್ಗೆ ಏನ್ ಬೇಕು ಅದನ್ನ ಬರ್ಕೊಂಡ್ ಬನ್ನಿ ಅಂತ ಹೇಳಿದಾಗಲೇ ಹೇಳಿದ್ದು.
ಹ್ಮ್ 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 ಹ್ಮ್
ಅವ್ರು ಇನ್ನೊಂದು ಕಂಪ್ಲೇಂಟ್ ಹೇಳಿದ್ರು ಏನಪ್ಪಾ ಅಂದ್ರೆ, ಪಾಯಸ ಅಂತ ಕೊಡ್ತಾರೆ, ಆದ್ರೆ ಅದಕ್ಕೆ ಬೆಲ್ಲ ಹಾಕಿರ್ತಾರೆ, ಬೆಲ್ಲದ ಪಾಯಸ ಬೇಡ ನಮ್ಗೆ, ಅಂದ್ರೆ ನಮಗೆ ಮೊಸರು ಪ್ರತಿದಿನ ಸಿಗೋಂಗ ಆಗ್ಬೇಕು ಮಕ್ಕಳು.
ಹ್ಮ್ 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 ಓಕೆ ಓಕೆ.
ಇದು ಎರಡು ವಿಷಯ ಇದೆ. ಒಂದು, ಈ ಪಾಯಸ ಮಾಡ್ತಿದಾರಲ್ಲ, ಅದರಲ್ಲಿ ಮೊದಲಿಗೆ ಇಲ್ಲಿ ಇಸ್ಕಾನಿಂದ ಬರುತ್ತೆ ಇವ್ರ ಮಕ್ಕಳೆಲ್ಲ ಊಟ ಮಾಡಕ್ಕೆ. ಅವ್ರು ಮೊದಲಿಗೆ ಸಕ್ಕರೆನೇ ಉಪಯೋಗಿಸ್ತಿದ್ರು. ಬಟ್ ಇತ್ತೀಚೆಗೆ ಅವರು ಹೇಳುವ ಕಾರಣ ಏನಂದ್ರೆ, ನಾವು ಇದ್ರ ಬಗ್ಗೆ ಅವ್ರನ್ನ ಪ್ರಶ್ನೆ ಮಾಡಿದ್ವಿ.
ಹ್ಮ್
ಆ ಪ್ರಶ್ನೆ ಮಾಡಿದಾಗ ಅವ್ರು ಹೇಳಿದ ಕಾರಣ ಏನಂದ್ರೆ, ಇದು ಬೆಲ್ಲ ನ್ಯಾಚುರಲ್ ಆಗಿರ್ತಕ್ಕಂಥದ್ದು, ಇದರಲ್ಲಿ ಹೆಚ್ಚಿನ ಪೌಷ್ಟಿಕಾಂಶ ಸಿಗುತ್ತೆ.
ಹ್ಮ್
ಹಾಗಾಗಿ ಅಂದ್ರೆ ಅದು ಸ್ವಲ್ಪ ಕ್ಲೀನ್ ಆಗಿರಲ್ಲ, ಅದು ನೋಡುವಾಗ ತುಂಬಾ ಒಂಥರ ಅನ್ಸುತ್ತೆ, ತುಂಬಾ ಯಾವ್ದೋ ಕೆಮಿಕಲ್ ಹಾಕಿ ವೈಟ್ ಕಲರ್ ಏನ್ ಮಾಡಿರಲ್ಲ, ಅದು ನ್ಯಾಚುರಲ್ ಆಗಿ ಹೇಗೆ ಸಿಗುತ್ತೋ ಹಾಗೆ ಹಾಕಿರೋದ್ರಿಂದ ಒಳ್ಳೇದಾಗಿರುತ್ತೆ ಅಂತ.
ಹ್ಮ್ ಹ್ಮ್
ಬಟ್ ನೋಡುವಾಗ ತಿನ್ನಕ್ಕೆ ಏನ್ ಮಕ್ಳಿಗೆ ಇಷ್ಟ ಆಗ್ತಿಲ್ಲ, ಅದು ಸಮಸ್ಯೆ ಒಂದು.
ಖಂಡಿತ.
ಊಟ ಅನ್ನೋದು ಒಂದು ವರ್ಣ ವ್ಯವಸ್ಥೆ ಆಗಿದೆ, ರೇಷಿಯಲ್ ಆಟಿಟ್ಯೂಡ್ ಇದೆ ನಮ್ಗೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಫೇರ್ ಅಂಡ್ ಲವ್ಲಿ ಕಂಟ್ರಿ ಅನ್ನೋದು ನಮ್ಗೆ ಇದಿದೆ. ನಮ್ಗೆ ಬಣ್ಣಗಳು ನಮ್ಗಾಗಲ್ಲ, ನಮ್ಮ ಆಹಾರದ ಬಣ್ಣಗಳು ನಮ್ಗಾಗಲ್ಲ, ಅದು ಇದಿದೆ. ರಾಗಿ ತಿಂದ್ರೆ ಮಗು ಕಪ್ಪಾಗುತ್ತೆ ಅಂತ ತಾಯಿ ಅಂದ್ರೆ ಕೊಡಲ್ಲ ರಾಗಿಯನ್ನ, ಇದು ವ್ಯವಸ್ಥೆ. ಆದ್ರೆ ಇನ್ನೊಂದು ಮುಖ್ಯ ಏನಂತ ಹೇಳಿದ್ರೆ, ಇವರು ಹೇಳಿ ಅವ್ರ ಪಾಪ ಅವರು ನಾವು ಯಾವ ಸರ್ಕಾರಿ ಅಧಿಕಾರಿಗಳು ಏನೋ ಅಂತ ಹೇಳ್ಬೇಕು, ಅದು ಬೇರೆ ವಿಚಾರ. ಆದ್ರೆ ಇದು ಒಂದಿದೆ, ಈಗ ಅನುಭವ ಪಟ್ಟೆ ಮಾತಾಡಬೇಕು ಅನ್ನೋದು ಕೂಡ ಕೆಲವು ರೀತಿಯಲ್ಲಿ ಸರಿಯಲ್ಲ ಅನ್ಸುತ್ತೆ.
ಹ್ಮ್
ನೋಡಿ, ಈ ಡಾಕ್ಟರ್ ನಿಮ್ಗೆ ಔಷಧಿ ಕೊಡಕ್ ಬರ್ತಾನೆ, ನಿಮ್ಗೆ ಕಾಯಿಲೆ ಬಂದಿತ್ತ ಅಂತ ಕೇಳಕ್ಕಾಗಲ್ಲ.
ಖಂಡಿತ ಖಂಡಿತ.
ನೋಡಿ ನಾನು ನೋಡಪ್ಪ ಕತ್ಕೊಂತ ಹೇಳ್ಬೇಕು ಅಂತ, ನಿನ್ಗೆ ಕ್ಯಾನ್ಸರ್ ಮಾಡ್ಬೇಕು ನಿಂಗೆ ಬಂದಿತ್ತಾ ಅಂತ ಹೇಳಿ ಎಲ್ಲ ಕೊಡು ಅಂತ ಹೇಳಕ್ಕಾಗಲ್ಲ, ಓದ್ಕೊಂಡು ಹೇಳ್ಬೇಕಾಗುತ್ತೆ.
ಅಲ್ಲ, ಪೋಸ್ಟ್ ಮಾರ್ಟಮ್
ಎಲ್ಲವೂ ಯಾವುದು ಒಂದೇ ಒಂದು ಮಾರ್ಗ ಅಂತ ಹೇಳ್ದಂಗಲ್ಲ. You can't fit all into one size ಅಂತ ಹೇಳ, one size doesn't fit all. ಅದು
ಖಂಡಿತ ಖಂಡಿತ ಮತ್ತೆ ಮಾತಾಡ್ತೀನಿ. ಈಗ ಕಾಳಪ್ಪ ಅಂತ ಗದಗದಿಂದ ಒಬ್ರು ಕರೆ ಮಾಡಿದ್ದಾರೆ. ಕಾಳಪ್ಪ ಅವರೇ, ಬಿಸಿ ಊಟದ ಬಗ್ಗೆ ಏನ್ ಹೇಳ್ತೀರಾ? ಚೆನ್ನಾಗ್ ಆಗ್ತಾ ಇದೆಯಾ ಗದಗದಲ್ಲೆಲ್ಲ?
ಇಲ್ಲ ಮೇಡಮ್, ನಾವ್ ಒಂದ್ ಸ್ವಲ್ಪ ಬಾಲ್ವಾಡಿ ಆಯಾಗಳ ಬಗ್ಗೆ, ಟೀಚರ್ ಬಗ್ಗೆ ಮಾತಾಡ್ಬೇಕು. ನಾನು ನ್ಯೂಸ್ ನಲ್ಲಿ
ಹೇಳಿ, ಮಾತಾಡಿ ಮಾತಾಡಿ ಕಾಳಪ್ಪ. ಕಾಳಪ್ಪ ಅವರೇ, ಟಿವಿ ವಾಲ್ಯೂಮ್ ಅನ್ನ ಮ್ಯೂಟ್ ಮಾಡಿ, ಇಲ್ಲಾಂದ್ರೆ ಕಾಲ್ ಕಟ್ ಆಗತ್ತೆ.
ಹಾ ಆಯ್ತು, ಮಾತಾಡ್ತಾ ಇದ್ದೀನಿ ಮೇಡಮ್, ಕೇಳಿಸ್ತಾ ಇದೆ ನೀವು ಮಾತಾಡೋದು.
ಹೇಳಿ ಹೇಳಿ.
ಮೇಡಮ್ ಅವರೇ, ಬಾಲ್ವಾಡಿಯಲ್ಲಿ ಎಸ್ ಮೇಡಮ್, ಕೇಳಿಸ್ತಾ ಇದೆ. ಬಾಲ್ವಾಡಿಯಲ್ಲಿ ಆಯಾಗಳು ಆ ಟೀಚರ್ಸ್ ಅಂತ ಇರ್ತಾರಲ್ವಾ, ಅವ್ರ ಬಗ್ಗೆ ನೀವು ಯಾಕೆ ಕ್ರಮ ತಗೊಳಲ್ಲ ಅಂತ ಕೇಳ್ತೀನಿ ನಾನು.
ಹ್ಮ್ ಹ್ಮ್ ಅಂದ್ರೆ ಯಾವ ರೀತಿ ಕ್ರಮ ತಗೋಬೇಕು ಅಂತ?
ಅಂದ್ರೆ ಈಗ ಒಂದು ಮಗುಗೆ ಇಷ್ಟೊಂದು ಇಂಡೆಂಟ್ ಕೊಡೋದಂತ ರೂಲ್ಸ್ ಇದೆ, ಹೌದಾ?
ಹ್ಮ್ ಹ್ಮ್
ಹಾ, ಅದಕ್ಕೆ ಆ ಬಾಲ್ವಾಡಿ ಟೀಚರ್ಸ್ ಆ ಆಯಾಗಳು ತಾವು ತಗೊಂಡು ಹೋದಂತ ಬಂದಂತ ಗೌರ್ಮೆಂಟ್ ಇಂದ ಬಂದಂತ ರೇಟನ್ನ ಬೇಳೆ, ಎಣ್ಣೆ ಪ್ಯಾಕೆಟ್, ಅಕ್ಕಿನ ಮಾರ್ಕೊಂಡ್ ತಿಂತಾರೆ. ಅವ್ರ ಮೇಲೆ ನೀವು ಯಾಕೆ ಕ್ರಮ ತಗೊಳ್ತಾ ಇಲ್ಲ?
ಓಕೆ
ಹಾ.
ಓಕೆ ಕಾಳಪ್ಪ ಅವರೇ, ಧನ್ಯವಾದ ಕರೆಯನ್ನ ಮಾಡಿದ್ದಕ್ಕೆ. ಹ್ಮ್ ಹ್ಮ್
ಈ ಕಾಳಪ್ಪ ಅವರ ವಿಚಾರಕ್ಕೆ ನಾವು ಹೇಳ್ತೀವಿ, ಅದೇ ಸಮುದಾಯದ ಕರ್ತವ್ಯ ಏನು?
ಹ್ಮ್
ಈಗ ಫಾರ್ ಎಕ್ಸಾಂಪಲ್, ನಾವು ಮಕ್ಕಳ ಸಹಾಯವಾಣಿ ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಕೇಳಿದ್ದಾರೆ, ಬಾಲ ಕಾರ್ಮಿಕರಿಗೆ ನೀವೇನ್ ಮಾಡ್ತಿದ್ದೀರಾ, ನೀವೇನ್ ಮಾಡ್ತೀರಿ, ನಮ್ಮನ್ನೇ ಕೇಳ್ತಾರೆ.
ಹ್ಮ್
ನಾವು ಕೇಳಿದ್ರೆ ಸಮುದಾಯ ನೀವೇನ್ ಮಾಡಿದ್ರಿ, ಒಂದು ಫೋನ್ ಮಾಡೋದ 109ಗೆ
ಖಂಡಿತ ಎಲ್ಲೊಂದ್ ಕಡೆ ಈಗ ಬಿಸಿ ಊಟ ಅಂತ ಬಂದಾಗ ನಿಜಕ್ಕೂ ಅಲ್ಲಿ ಆ ಊರಿನ ಜವಾಬ್ದಾರಿ ತುಂಬಾ ಇರತ್ತೆ ಅಂತ ಅನ್ಸುತ್ತೆ.
ಅವರು.
ಮತ್ತೆ ಕೊಂಡ್ಕೊಳ್ಳೋರು ಯಾರು?
ಯಾಕಂದ್ರೆ ಖಂಡಿತ ಖಂಡಿತ.
ಇವ್ರು ಮಾರ್ತಿದ್ರೆ ಕೊಂಡ್ಕೊಳ್ತಿರೋರು ಯಾರು?
ಹ್ಮ್ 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 ಹ್ಮ್
ಈಗ ಕಾಳಪ್ಪ ಅವ್ರು ಹೇಳಿದ್ದು, ಅವ್ರ ಹತ್ರ CDP ಇದೇ ತರ ಫೋನ್ ಮಾಡ್ಬೋದಲ್ವಾ?
ಹ್ಮ್
ಈಗ ನೀವು ದೂರವಾಣಿ ಫ್ಲಾಶ್ ಮಾಡಿಸಿದ್ದೀರಾ, CDP number ಎಲ್ಲ ಕಡೆ ಇರುತ್ತೆ.
ಹ್ಮ್
ಅಥವಾ ಬೇಡ, ಮಕ್ಕಳ ಕಲ್ಯಾಣ ಸಮಿತಿ ನಂಬರ್ ಇರುತ್ತೆ, ಅಥವಾ ಅದು ಬೇಡ, ಮಕ್ಕಳ ಹಕ್ಕುಗಳ ಆಯೋಗದ್ದು ಎಲ್ಲ ಕಡೆನೂ ಪಬ್ಲಿಷ್ ಆಗಿದೆ, ಮಕ್ಕಳ ಪುಸ್ತಕಗಳೇನಿದೆ, ಆ ಪುಸ್ತಕ ನೋಡ್ಕೊಂಡು ಇಂಥ ಕಡೆ ಅಂಗನವಾಡಿ ಟೀಚರ್ ಮೋಸ ಮಾಡ್ತಿದ್ದಾರೆ, ಬಾಲವಾಡಿ ಟೀಚರ್ ಮೋಸ ಮಾಡ್ತಿದ್ದಾರೆ ಅಂತ ಅನಾನಿಮಸ್ ಆಗಿ ಹೇಳಿ ಕ್ರಮ ತಗೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸಮುದಾಯದವರು ಆ ಕೆಲಸ ಮಾಡೋದಿಲ್ಲ, ಪೋಷಕರು ಆ ಕೆಲಸ ಮಾಡೋದಿಲ್ಲ, ಯಾರೋ ಮಾಡ್ಲಿ ಅಂತ ಕಾಯ್ತಾ ಇರ್ತಾರಲ್ಲ, ಅದು ದೊಡ್ಡ ತಪ್ಪು.
ಹ್ಮ್ ಖಂಡಿತ ಖಂಡಿತ. ಈಗ ಬಿಸಿ ಊಟ ಸಮಸ್ಯೆ ಬಗ್ಗೆ ನಾವು ಚರ್ಚೆ ನಡೆಸೋದಾದ್ರೆ, ಈಗ ಸರ್ಕಾರ ಮೊನ್ನೆ ಕೂಡ ಒಂದು ಮಾತನ್ನ ಹೇಳಿದೆ, ಈ ಬಿಸಿ ಊಟ ಸಿಸ್ಟಮ್ ಅನ್ನ ಈಗ ಶಿಕ್ಷಕರಿಂದ ನಾವು ಸಪರೇಟ್ ಮಾಡ್ತೀವಿ, ಬೇರೆಯವರಿಗೆ ಹಸ್ತಾಂತರಿಸ್ತೀವಿ ಅಂತ. ನಿಜಕ್ಕೂ ಈ ಬಿಸಿ ಊಟವನ್ನ ಶಿಕ್ಷಕರಿಂದ ಬೇರೆ ಕಡೆ ಬೇರೆ ಯಾರಿಗೋ ಬಾಣಸಿಗರಿಗೆ ಅಥವಾ ಊರಲ್ಲಿ ಬೇರೆ ಯಾರಿಗೋ ಕೊಟ್ರೆ ಇದರಿಂದ ಪಾಸಿಟಿವ್ ಇಂಪ್ಯಾಕ್ಟ್ ಆಗತ್ತೆ ಅಂತ ಅನ್ಸುತ್ತೆ ಅಥವಾ ಇನ್ನಷ್ಟು ನೆಗೆಟಿವ್ ಆಗತ್ತೆ ಅಂತ ಅನ್ಸುತ್ತೆ? ಏನ್ ಹೇಳ್ತೀರಾ ಈ ಬಗ್ಗೆ?
ಈಗ ಶಿಕ್ಷಕರಿಂದ ಬಿಡಿಸ್ಬಿಟ್ಟು ಬೇರೆಯವರು ಕೊಡ್ತೀವಿ ಅಂತ ಹೇಳಿದ್ರೆ ಪಕ್ಕಾ ಪ್ಲಾನಿಂಗ್ ಇರ್ಬೇಕು, ಯಾರ್ಯಾರು ಅದರಲ್ಲಿ ಭಾಗವಹಿಸ್ತಾರೆ.
ಹ್ಮ್ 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 ಹ್ಮ್
ಶಿಕ್ಷಕರದ್ದು ಏನು ಜವಾಬ್ದಾರಿ ಇಲ್ಲ ಅಂತ ಹೇಳಿದ್ರೆ ಮಾನಿಟರಿಂಗು ಇಲ್ವಾ, ಅವರು ಅದರಲ್ಲಿ ಏನೋ ಮಾಡಕ್ಕೆ ಹೋಗೋದಿಲ್ವಾ, ಅವರು ಕಂಪ್ಲೀಟ್ ಸಪರೇಟ್ ಆಗ್ಬಿಡ್ತಾರಾ, ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ಲೇಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಅಟ್ಲೀಸ್ಟ್ ರುಚಿ ನೋಡೋರಾದ್ರೂ ಟೀಚರ್ಗಳಾಗ್ಬೇಕು, ಆಮೇಲೆ ಅದನ್ನ ಮಕ್ಕಳನ್ನ ಫೀಡ್ಬ್ಯಾಕ್ ಕೇಳೋರಾದ್ರೂ ಟೀಚರ್ಗಳಾಗ್ಬೇಕು.
ಹ್ಮ್
ಅವ್ರಿಗೆ ಸಂಪೂರ್ಣ ಜವಾಬ್ದಾರಿ ಇಲ್ಲ ಅಂತ ಅಂದ್ಬಿಟ್ರೆ ಅದು ಸ್ಕೂಲಿಂದ ಬೇರೆ ಕಾರ್ಯಕ್ರಮ ಆದಂಗೆ ಆಗ್ಬಿಡುತ್ತದೆ.
ಖಂಡಿತ.
ಮತ್ತೆ ಅದರಿಂದ ತುಂಬಾ ತೊಂದರೆಗಳಾಗೋ ಚಾನ್ಸಸ್ ಇದೆ. ಆಲ್ರೆಡಿ ಒಂದು ಪ್ರಪೋಸಲ್ ಏನಿದೆ ಅಂದ್ರೆ ಅವ್ರಿಗೆ ಹಳ್ಳಿಗಳಲ್ಲೆಲ್ಲ SHGs, ಇಲ್ಲಿ ಸಿಟಿಯಲ್ಲಿ ನಾವು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಂತ ಹೇಳ್ತೀವಿ, ಹಳ್ಳಿಯಲ್ಲಿ ಸ್ತ್ರೀ ಶಕ್ತಿ ಸಂಘಗಳಿದೆ. ಸಂಘಗಳಲ್ಲಿ ಎಲ್ಲ ರೀತಿಯ ಜನನೂ ಇರ್ತಾರೆ. ಸೊ ಒಂದು ಗುಂಪಾಗಿರುತ್ತೆ ಅದು, ಯಾರೋ ಒಬ್ಬ ವ್ಯಕ್ತಿಯ ಕೈಲಿ ಇರೋದಿಲ್ಲ ಅದು. ಒಂದು ಗುಂಪಾಗಿ ಒಂದು 20 ಜನನಾದ್ರೂ ಅದ್ರಲ್ಲಿ ಮಹಿಳೆಯರು ಭಾಗವಹಿಸ್ತಾ ಇರ್ತಾರೆ, ಆ ಸಮುದಾಯದ ತಾಯಂದಿರೇ ಆಗಿರ್ತಾರೆ. ಸೊ ಹಾಗಾಗಿ ಈ ಬಿಸಿ ಊಟದ ಯೋಜನೆಯನ್ನ ಅವರ ಹೆಡ್ ಮಾಸ್ಟರ್ ಮಾನಿಟರಿಂಗ್ ಅಲ್ಲಿ ಅವ್ರಿಗೆ ಮಾತ್ರ ಬಿಟ್ಬಿಡೋದು ಅಂತಲ್ಲ, ಮುಖ್ಯ ಶಿಕ್ಷಕರು ಏನಿರ್ತಾರೆ, ಯಾಕಂದ್ರೆ ಜವಾಬ್ದಾರಿ ಈ SDMC ಅಂತ ಮಾಡಿದೀವಿ, ಅದ್ರಲ್ಲೂ ಕೂಡ ಮುಖ್ಯ ಶಿಕ್ಷಕರದೇ ತುಂಬಾ ಜವಾಬ್ದಾರಿ ಇರ್ತದೆ. ಹಾಗೆ ಆ ಜವಾಬ್ದಾರಿಯಲ್ಲಿ ಶಿಕ್ಷಕರನ್ನ ಹೊರತುಪಡಿಸಬಹುದು, ಬಹಳ ಒಂದು ಒಳ್ಳೆಯ ಕೆಲಸ ಅಂತ ಅನ್ಸುತ್ತೆ. ಬಹುಶಃ ಅವ್ರು ಆಮೇಲಾದ್ರೂ ತಮ್ಮ ನಿಜವಾದ ಕೆಲಸದ ಕಡೆ ಗಮನ ಕೊಡ್ಬೋದೇನೋ. ಸೊ ಆ ರೀತಿ ಯಾವ್ದೋ ಒಂದು ವ್ಯಕ್ತಿಗೆ ಈಗ ಮೊದಲೇ ಮಾತಾಡಿದ್ರು ಟೆಂಡರ್ ಕೊಡ್ತಾ ಇದ್ದಾರೆ, ಅದು ಸಮಸ್ಯೆ ಆಗ್ತಾ ಇದೆ ಅಂತ, ಒಂದು ಕಂಪನಿಗೋ ಒಂದು ವ್ಯಕ್ತಿಗೋ ಒಂದು ಇದಕ್ಕೂ ಕೊಡೋ ಬದಲಿಗೆ ಈ ತರ ಒಂದು ಸಮುದಾಯದಲ್ಲಿ ಇರ್ತಕ್ಕಂಥ ಒಂದು ಗುಂಪಿಗೆ ಕೊಡೋದ್ರಿಂದ CDOs ತುಂಬಾ ಸಿಗ್ತಾವಲ್ಲ ಸಮುದಾಯದಲ್ಲಿ ಸಂಘ ಸಂಸ್ಥೆಗಳು ಕೊಟ್ರೆ ಬಹುಶಃ ಅವರು ಅದನ್ನ ಚೆನ್ನಾಗಿ ಮಾಡಬಹುದೇನೋ, ನೋಡ್ಬೇಕಾಗುತ್ತೆ.
ಅಲ್ಲಿ ಕೆಲಸ ಮಾಡೋರಿಗೆ ಸಂಬಳ ನೀವು ಇನ್ನು ಯಾರು ಹೆಂಗ್ ಕೊಡ್ತೀರಾ, ಅದ್ರ ಲಾಭ ಇಲ್ಲದೆ ಯಾರು ಮಾಡ್ತಾರಾ?
ಕೊಡಲ್ಲ,
ಇವೆಲ್ಲ ಬರೋಲ್ಲ ಪ್ರಶ್ನೆಗಳು. ನೀವು ಇರೋ ವ್ಯವಸ್ಥೆಯಿಂದ ಅದಕ್ಕೆ ಅಲ್ರಿ ಅವ್ರಿಗೆ ಒಂದು 40 ರೂಪಾಯಿ ಕೊಡ್ತಾ ಇದ್ದೀರಾ, ತಿಂಗಳು ಸರಿಯಾಗಿ ಕೊಡ್ತಾ ಇರಲ್ಲ, ಇದು ನಿಜವಾದ ಸಮಸ್ಯೆ.
ಸರ್ಕಾರದಲ್ಲೇ ಮಿನಿಮಮ್ ವೇಜಸ್
ಆಮೇಲೆ ಪಾಪ ಸ್ವಸಹಾಯ ಸಂಘದವರು ಏನು ಧರ್ಮಕ್ಕೆ ಕೆಲಸ ಮಾಡ್ತಾರ ಆಕ್ಚುಲಿ ಏನಾಯ್ತು, ಕೇರಳದಲ್ಲಿ ಮನೆ ಕೆಲಸದವರೆಲ್ಲ, ಮನೆಯಲ್ಲಿ ಗೃಹಿಣಿಯರೆಲ್ಲ ಕೋರ್ಟ್ಗೆ ಹೋಗಿದ್ರು.
ಅಲ್ಲ? ಅವ್ರು ಹೇಳೋದೇನಂದ್ರೆ
ಮನೆ ನಾವು ಹೌಸ್ ವೈಫ್ ಏನು ಕೆಲಸ ಇಲ್ಲ, ಹೌಸ್ ವೈಫ್ ಅಂತ ಸುಮ್ಮನೆ ಕೊಡಕ್ಕಾಗುತ್ತೆ ಮನೆಯಲ್ಲಿ ಸಿಕ್ಕಾಪಟ್ಟೆ. ಅವರೆಲ್ಲ ಹೈಕೋರ್ಟ್ ಹೋಗಿ ನಮ್ಗೆ ಸಂಬಳ ಬೇಕು ಅಂತ ಹೈಕೋರ್ಟ್ ರಿಜೆಕ್ಟ್ ಮಾಡ್ತಿಲ್ಲ ಅಂದ್ರೆ ಮನೆ ಸಂಬಳ ಸಿಗ್ತಾ ಇತ್ತು. ಪರವಾಗಿಲ್ಲ, ಏನ್ ಧರ್ಮದ ಕೆಲಸ ಅಂದ್ರೆ ಬೆಲೆ ಇಲ್ಲ ರೀ.
ಖಂಡಿತ ಖಂಡಿತ,
ಧರ್ಮದ ಕೆಲಸ ಅಂದ್ರೆ ಬೆಲೆ.
ಮತ್ತೆ ಮಾತಾಡ್ತೀನಿ. ಈಗ ಶರಣಪ್ಪ ಅಂತ ಒಬ್ರು ಕೊಪ್ಪಳದಿಂದ ಕರೆ ಮಾಡಿದ್ದಾರೆ. ಶರಣಪ್ಪ ಅವರೇ, ತಮ್ಮ ಅಭಿಪ್ರಾಯ ಏನು ಬಿಸಿಯೂಟದ ಬಗ್ಗೆ?
ನಮಸ್ಕಾರ ಮೇಡಮ್ ಅವರೇ.
ನಮಸ್ತೆ, ಹೇಳಿ ಶರಣಪ್ಪ ಅವರೇ.
ಮೇಡಮ್ ಅವರ, ಮೊದಲು ಮನುಷ್ಯ ಬಿಸಿ ಊಟದವರಿಗೆ ಸಂಬಳ ಜಾಸ್ತಿ ಮಾಡಬೇಕು.
ಓಕೆ.
ಯಾಕಂದ್ರೆ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಒಬ್ಬ ವ್ಯಕ್ತಿಗೆ 174 ಕೊಡ್ತಾರ. ಇಲ್ಲಿ ಬಿಸಿ ಊಟ ಮಾಡೋರಿಗೆ ಕೇವಲ 30 ರೂಪಾಯಿ ಒಂದು ದಿನಕ್ಕೆ ಬೀಳುತ್ತಂದ್ರ ಅವ್ರ ಸಂಸಾರದ ಪರಿಸ್ಥಿತಿ ಏನು? ಆಮೇಲಾಗಿ ಅಲ್ಲಿ ಪ್ರಾಮಾಣಿಕತೆ ಮತ್ತು ದಕ್ಷತೆ ಬರಬೇಕಾದ್ರ ಬಿಸಿ ಊಟ ಮಾಡ್ತಕ್ಕಂತ ಮುಖ್ಯಾಧಿಕಾರಿಗೆ ಮತ್ತು ಸಹಾಯಕರಿಗೆ 900 ಮೊದಲ ಕನಿಷ್ಠ ಮಿನಿಮಮ್ 3000 ರೂಪಾಯಿ ಪಗಾರ ಅವ್ರಿಗೆ ಮಂತ್ಲಿ.
ಓಕೆ.
ಆನಂತರ ಏನೈತಿ, ಬಿಸಿ ಊಟ ಉಸ್ತುವಾರಿ ಮಾಡೋದನ್ನ ಮುಖ್ಯ ಉಪಾಧ್ಯಾಯರಿಂದ ಮಾಡಕ ಅತ್ಯಂತ ಕಷ್ಟ ಸಾಧ್ಯ. ಅವರು ಈ CCA ಮಾದರಿಯಲ್ಲಿ ಬೋಧನೆ ಮಾಡುವುದರಿಂದ ಮಕ್ಕಳ ಈಗ CBS syllabus ಕೂಡ ಈ ಸರ್ಕಾರಿ ಶಾಲೆಯಲ್ಲಿ ಜಾರಿ ಇರುವುದರಿಂದ ಮತ್ತೆ ಪ್ರತಿ ಪಾಠಕ್ಕೂ ಘಟಕ ಪರೀಕ್ಷೆ ಇರುವುದರಿಂದ ಎತ್ತಾಗತ್ತ ಹೆಡ್ ಮಾಸ್ಟರ್ ಸಾಯ್ಬೇಕು ಅಂತ ಪರಿಸ್ಥಿತಿ ಅಲ್ಲಿ ಶಿಕ್ಷಕರಿಗೆ ಐತಿ. ಶಿಕ್ಷಕರು ಅದು ಗುಲ್ಬರ್ಗ, ಹೈದರಾಬಾದ್, ಕರ್ನಾಟಕದಲ್ಲಿ ಶಿಕ್ಷಕರ ಸಂಖ್ಯೆ ಅತ್ಯಂತ ಕಡಿಮೆ ಇರುವುದರಿಂದ ಇಲ್ಲಿ ಬಿಸಿ ಊಟ ಉಸ್ತುವಾರಿ ಮಾಡಕ ಕಷ್ಟ ಸಾಧ್ಯ ಆಗತ್ತ. ಮುಖ್ಯ ಅಡಿಗೆದಾರ ಮಾಡಕ್ ಪ್ರಯತ್ನ ಮಾಡ್ತಾರ. ಅವ್ರಿಗೆ ನಾವ್ ಏನ್ ಮಾಡಂದ್ರೆ ಸರ, ಈ ಸಂಬಳದಾಗ ಇಷ್ಟು ಮಾಡೋದ ನಮ್ಗ್ ದೊಡ್ಡ ಕಷ್ಟ ಆಗೈತಿ ಅಂತಂದ್ ಅಷ್ಟು ಪೆಚಾಡ್ತಿರ್ತಾರ ಅವರು, ತಮ್ಮ ಕಷ್ಟವನ್ನು ತೋಡ್ಕೊಂತಾರ.
ಹ್ಮ್ ಹ್ಮ್
ಅದ್ರ ಸಲುವಾಗಿ ಆ ಸಂಬಂಧಪಟ್ಟಂತ CRP ಆಗ್ಲಿ BRP ಆಗ್ಲಿ ಹೇಳಕ್ ಸಹಿತ ಇವತ್ತ ಅಸಹಾಯಕರ ಪರಿಸ್ಥಿತಿ ಇಲ್ಲಿ ಐತಿ madam. Okay.
Okay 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 Sharanappa ಅವರೇ, ಧನ್ಯವಾದ ಕರೆಯನ್ನ ಮಾಡಿ ಅಭಿಪ್ರಾಯವನ್ನ ತಿಳಿಸಿದ್ದಕ್ಕೆ. ಸೊ ಏನ್ ಹೇಳ್ತೀರಾ ರಘು ಅವರೇ? ಇವರು ನೀವು ಹೇಳಿದಂತ ಒಂದು ಮೂಲಭೂತ ಅದನ್ನ ಬರೀ 30 ರೂಪಾಯಿ ಕೊಡ್ತಾರೆ ಅಂದ್ರೆ ಏನ್ ಸಾಧ್ಯ ಆಗುತ್ತೆ?
ಅಲ್ಲಿ ನೋಡಿ, ಅದು ನಾನು ಹೇಳಿದ್ನಲ್ಲ ಮೊದಲು, ಒಂದು ವರ್ಷದಲ್ಲಿ ಸರ್ಕಾರ, ಈ ಕೆಲವರು ದೊಡ್ಡ ದೊಡ್ಡ CII ಅವರು, ಇಂಡಸ್ಟ್ರಿಯಲ್ ಲಾಬಿಗಳೆಲ್ಲ ಹೇಳ್ತಾರೆ ಬಿಸಿ ಊಟ ಕೊಡಬೇಡಿ, ರೈಸ್ ಕೊಡಬೇಡಿ ಅಂತ ಮುಖ್ಯಮಂತ್ರಿ ಕರೆದು ಕೂರಿಸ್ಕೊಂಡು ಅಡ್ವೈಸ್ ಮಾಡ್ತಾರೆ. ಅಲ್ರಿ, ಸರ್ಕಾರವೇ ತಿಂದು ಹಾಕಿದೆಯಲ್ಲ.
ಅಲ್ಲ, ಬಹುಶಃ
70,000 ಕೋಟಿ ಆಶಾ ವರ್ಕರ್ಸ್ ಇರ್ಬೋದು, Mid Day Meal workers ಇರ್ಬೋದು. ಇವತ್ತು ಏನಾಗಿದೆ ಅಂದ್ರೆ ನೋಡಿ, ಇನ್ಫಾರ್ಮಲೈಸೇಷನ್ ಆಫ್ ಲೇಬರ್ ಅಂತ ಹೇಳ್ತಾರೆ.
ಹ್ಮ್
ಒಂದು ಯಾರು ಪರ್ಮನೆಂಟ್ ಆಗಿ ಯಾರು ತಗೊಳ್ಳ.
ಹ್ಮ್
ಮೊನ್ನೆ ಯಾವ್ದೋ ಮಾರುತಿಯಲ್ಲಿ 85% ಕಾಂಟ್ರಾಕ್ಟ್, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಟೀಚರ್ಗಳಿಗೆ 3,000 ರೂಪಾಯಿ ಸಿಗಲ್ಲ.
ಹೌದು.
ಅಲ್ಲ, ಈ ಸಮಸ್ಯೆ ಇದೆಯಲ್ಲ, ಈಗ ಶಿಕ್ಷಕರಿಂದ ಹೊರತುಪಡಿಸಿದ್ರೆ ಸರಿ ಹೋಗ್ಬೋದು ಅಂತ ಅನ್ಸತ್ತ?
ಲೆಕ್ಚರರ್ಸ್ಗಳಿಗೆ 4,000.
ಏನು ನಿಮ್ಮ ಹ್ಮ್
ಹೊರತುಪಡಿಸಿದ್ರೆ ಸರಿ ಹೋಗಕ್ಕಾಗಲಿ. ಈಗ ಏನ್ ಪ್ರಾಬ್ಲಮ್ ಅಂತ ನೋಡ್ಕೋಬೇಕು. ಈಗ ನಾವು ಈಗ ಇದೇನು ಹೇಳಿದ್ರಂತೆ, ಸತಿ ಬ್ಯಾನ್ ಮಾಡಬೇಕು, ವಿಡೋ ರೀಮ್ಯಾರೇಜ್ ರೆಡಿ ಮಾಡ್ಕೋಬೇಕು ಅಂತ. ಇದನ್ನ ಮಾಡಿ ಇದನ್ನ ತಪ್ಪಿಸೋದು ಸುಲಭ, ಇದು ಸರಿ ಇಲ್ಲ ಬೇರೆ ಮಾಡಿ ಅನ್ನೋದು ಸುಲಭ.
ಹ್ಮ್.
ಈಗ ಇಲ್ಲಿ ಏನ್ರಿ ಪ್ರಾಬ್ಲಮ್? ನೀರು, ಕಟ್ಟಡ ವ್ಯವಸ್ಥೆ.